ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಿದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಬರ್ತಾ ಇದೆ ಇಲ್ಲಿ. ಸೊ ಫಸ್ಟ್ ಟೀಚರ್ ಟ್ರಾನ್ಸ್ಫರ್ ಏನಿದೆ ಅದರ ಒಂದು ಎಲ್ಲ ಪ್ರಕ್ರಿಯೆಯನ್ನು ಪೂರ್ಣ ಪ್ರಮಾಣದಲ್ಲಿ ಕಂಪ್ಲೀಟ್ ಮಾಡಿ, ಅದಾದ ನಂತರದಲ್ಲಿ ನೀವು ನ್ಯೂ ಟೀಚರ್ ರಿಕ್ರೂಟ್ಮೆಂಟ್ ಮಾಡಿ ಅಂತ ಒಂದಷ್ಟು ಮಾಹಿತಿ ಇದು. ಸೊ ಏನಕ್ಕೆ ಇವೆಲ್ಲ ಮಾಹಿತಿಗಳು ಬರ್ತಾ ಇದೆ ಒಂದ್ ಕಡೆ ನೋಡೋಣ, ಎಲ್ಲವನ್ನ ನೀಟಾಗಿ ಹೇಳಿದ್ದಾರೆ ಇಲ್ಲಿ ನೋಡಿ. ಇವತ್ತಿನ ಒಂದು ಪರಿಸ್ಥಿತಿಗೆ ತಕ್ಕಂತೆ ಸೊ ಫಸ್ಟ್ ಲೈನನ್ನು ಬಹಳ ಚೆನ್ನಾಗಿ ಇಲ್ಲಿ ಹೇಳಿದ್ದಾರೆ ನೋಡಿ. ಇಲ್ಲಿ ರಾಜ್ಯದಲ್ಲಿ ಶಿಕ್ಷಕರ ಬರ ಮತ್ತೆ ಪ್ರವಾಹ ಎರಡೂ ಇದೆ ನೋಡಿ. ಶಿಕ್ಷಕರ ಬರ ಅಂದ್ರೆ ಸರಿಯಾದ ರೀತಿಯಲ್ಲಿ ಆಗ್ತಾ ಇಲ್ಲ, ನೇಮಕಾತಿಗಳು ಮಾಡ್ತಾ ಇಲ್ಲ, ಎಲ್ಲಾ ಕಡೆಯೂ ಸಮಸ್ಯೆ ಇದೆ ಅಂತ. ಅಟ್ the same time ಪ್ರವಾಹ ಇದ್ದೇ ಇದೆ ಈಗ. ಸೊ ಮಳೆಯ ಪ್ರಮಾಣವಂತೂ ಒಂದು ಚೂರು ಕಡಿಮೆ ಆಗ್ತಿಲ್ಲ, ಅದ್ರ ಬಗ್ಗೆ ಜಾಸ್ತಿ ಡೀಟೇಲ್ಸ್ ಹೋಗಲ್ಲ ನಾನು. ನೋಡಿ, ಇನ್ನು ಇಡೀ ನಮ್ಮ ಸ್ಟೇಟಲ್ಲಿ ಕರ್ನಾಟಕದಲ್ಲಿ ಹೆಚ್ಚು ಕಡಿಮೆ ಸುಮಾರು 6529 ಸ್ಕೂಲ್ಸಲ್ಲಿ ಒಬ್ಬರೇ ಟೀಚರ್ಸ್ ಇರೋದು ನೋಡಿ. ಎಷ್ಟು? 6529 ಟೀಚರ್ಸ್. ನೀವು ಲೆಕ್ಕ ಹಾಕೊಳ್ಳಿ, ಒಂದು ಸ್ಕೂಲ್ಗೆ ಒಂದು ಇಬ್ಬರು ಟೀಚರ್ಸ್ ಅಂತಂದ್ರೂ ಅದನ್ನ ಡಿವೈಡ್ ಬೈ ಇಂಟು 2 ಮಾಡಿಬಿಟ್ರೆ, ಇಲ್ಲಿ ಕೊಟ್ಟಿರ್ತಕ್ಕಂಥ ರೇಷಿಯೋಗೆ ಅದನ್ನ ಗುಣಾಕಾರ ಮಾಡಿಬಿಟ್ರೆ ಎಷ್ಟು ಸಾವಿರ ಟೀಚರ್ ರಿಕ್ರೂಟ್ಮೆಂಟ್ ಆಗಬೇಕು. ಜಸ್ಟ್ ಚಿಕ್ಕ ಎಕ್ಸಾಂಪಲ್ ಇದು, ಬಟ್ ಏನೂ ಆಗ್ತಿಲ್ಲ ಈಗ. ಪ್ರತಿ 30 ವಿದ್ಯಾರ್ಥಿಗಳಿಗೆ ಒಬ್ಬ ಶಿಕ್ಷಕ ಅಂತಕ್ಕಂಥ ಒಂದು ರೂಲ್ಸ್ ಇದೆ, ಬಟ್ ಇದು ತುಂಬಾ ಕಡೆ ಇದನ್ನು ಯಾರು ಫಾಲೋ ಅಪ್ ಮಾಡ್ತಿಲ್ಲ ಈಗ. ನಗರಗಳಲ್ಲಿ ಸರಾಸರಿ 20 ಮಕ್ಕಳಿಗೆ ಒಬ್ಬರು ಶಿಕ್ಷಕರಿದ್ದಾರೆ. ಸೊ ಹಳ್ಳಿ ಮೇಷ್ಟ್ರಾಗಲು ಯಾರೂ ಬಯಸಲ್ಲ. ವರ್ಗಾವಣೆ ತಪ್ಪಿಸಿಕೊಳ್ಳಲು ಪ್ರತಿಯೊಬ್ಬ ಶಿಕ್ಷಕರು ವೈದ್ಯಕೀಯ ಕಾರಣಗಳನ್ನು ಕೊಡ್ತಾರೆ. ಇದ್ದೇ ಇರುತ್ತೆ ಇವೆಲ್ಲವೂ ಕೂಡ. ಸಾಮಾನ್ಯವಾಗಿ ಹಸ್ಬೆಂಡ್ ಅಂಡ್ ವೈಫ್ ಕೆಲವು ಕಡೆ ಎಲ್ಲ ಇಬ್ರು ಅವರು ಗೌರ್ಮೆಂಟ್ ಎಂಪ್ಲಾಯ್ಗಳಾಗಿರ್ತಾರೆ, ಟೀಚರ್ಸ್ ಆಗಿರ್ತಾರೆ. ಅದರಿಂದ ಒಂದೇ ಕಡೆ ನೇಮಿಸಬೇಕು. ಬಹುತೇಕ ಶಿಕ್ಷಕರು ತಮ್ಮ ತಂದೆ ತಾಯಿ ಹೃದ್ರೋಗಿಗಳು, ಅವರಿಗೆ ಜಯದೇವದಲ್ಲೇ ಚಿಕಿತ್ಸೆ ಕೊಡಿಸ್ಬೇಕು ಅಂತಾರೆ. ಹೀಗಾಗಿ ನಗರ ಬಿಟ್ಟು ಹೋಗದೇ ಇರತಕ್ಕಂಥ ಶಿಕ್ಷಕರೇ ಹೆಚ್ಚು. ಇನ್ನು ಹಳ್ಳಿಯಲ್ಲಿರ್ತಕ್ಕಂಥ ಟೀಚರ್ಸ್ ಏನಿದ್ರೆ ಅಲ್ಲೇ ಇರೋದಿಲ್ಲ, ಯಾವುದೇ ಕಾರಣಕ್ಕೂ ಅಲ್ಲೇ ಇರಲ್ಲ ಅವರು. ಅವರು ಕೂಡ ಟ್ರಾನ್ಸ್ಫರ್ಗೆ ಅಪ್ಲೈ ಮಾಡಲಿಕ್ಕೆ ಕಾತುರದಿಂದ ವೇಟ್ ಮಾಡ್ತಾ ಇರ್ತಾರೆ. ಅವ್ರಿಗೆ ಏನು ಸಮೀಪದ ಪಟ್ಟಣದಲ್ಲಿ ವಾಸ ಇರಬೇಕು. ಶಿಕ್ಷಕರ ವರ್ಗಾವಣೆಯಲ್ಲಿರುವಷ್ಟು ಲಂಚದ ಹಾವಳಿ ಬೇರೆ ಎಲ್ಲೂ ಇಲ್ಲ. ವರ್ಗಾವಣೆ ಪಡಿತಕ್ಕಂಥ ಇಬ್ಬರು ಲಂಚ ಕೊಡ್ತಾರೆ ಅಂತೇಳಿ ಇದೇ ಇರುತ್ತೆ, ಅದು ಹೇಳಲಿಕ್ಕಾಗಲ್ಲ. ಅದು ಎಲ್ಲೆಲ್ಲಿ ಹೇಗೆ ಹೇಗೆ ಹಣದ ಹೊಳೆ ಹರಿದೋಗುತ್ತೋ ಅದು ಯಾರಿಗೆ ಗೊತ್ತು ಅದು. ಸೊ ಆಲ್ಮೋಸ್ಟ್ ಎಲ್ಲರೂ ಕೂಡ ಅವ್ರಿಗೆ ಸೊ ಹೇಗೆ ಎಲ್ಲೆಲ್ಲಿ ಅಡ್ವಾಂಟೇಜ್ ಇದೆ, ಸೊ ಅದಕ್ಕೆ ಪೂರಕವಾಗಿ ಅವರು ವರ್ಗಾವಣೆ ಪ್ರಕ್ರಿಯೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ಳಿಕ್ಕೆ ಅವ್ರು ಯಾವಾಗಲೂ ಕಾಯ್ತಾ ಇರ್ತಾರೆ. ಅದು ಸರ್ವೇ ಸಾಮಾನ್ಯ, ಅದು ಪ್ರತಿ ಟರ್ಮಲ್ಲೂ ಕೂಡ ಇದಾದ್ರೆ. ನೋಡಿ, ರಾಜ್ಯದಲ್ಲಿ ಟೋಟಲ್ ನಂಬರ್ ಆಫ್ ಟೀಚರ್ಸ್ ಇರುವುದು ಸುಮಾರು 1.99 ಅಂತ ಹೇಳಿದ್ರೆ, ಹತ್ತತ್ರ 2 ಲಕ್ಷ ಅಂತ ಅನ್ಕೊಳ್ಳಿ. ಅಂದ್ರೆ ಅಂದಾಜು ಮಾಡಿದ್ರೆ 55,000 ಗೆಸ್ಟ್ ಟೀಚರ್ಸ್ ಇರೋದು ಇಲ್ಲಿ. It is very important factor ಇಲ್ಲಿ 50,000 ಆಫ್ ಗೆಸ್ಟ್ ಟೀಚರ್ಸ್ ಇಲ್ಲಿ ಅರ್ಥ ಮಾಡ್ಕೊಳ್ಳಿ. ಇನ್ ಕೇಸ್ ಗೆಸ್ಟ್ ಟೀಚರ್ಸ್ ಇಲ್ಲ ಅಂತಂದ್ರೆ ಏನ್ ಕತೆ ಆಗುತ್ತೆ ಅಂತ. ಅಂದ್ರೆ ಯಾರು ಇಲ್ಲ ಅಂದ್ರೂ ಸ್ಕೂಲೇನು ಯಾರು ಬಾಗ್ಲಾಕೊಂಡು ಹೋಗಲ್ಲ. ಅಲ್ಲಿ ಒಬ್ಬರು ಟೀಚರ್ ಇದ್ರು ಸ್ಕೂಲ್ ನಡೆದೇ ನಡೀತಿದೆ. ಆದ್ರೆ ಹೇಗ್ ನಡೀತಿದೆ, ಏನ್ ಸಮಸ್ಯೆಗಳಾಗುತ್ತೆ, that is very important. ಏಕೆಂದ್ರೆ ಯಾರು ಇಲ್ಲದೆ ಇದ್ರು ಸ್ಕೂಲ್ ನಡೆಯೋದು ಬೇರೆ, ಟೀಚರ್ಸ್ ಕೊಟ್ಟಾಗಿ ಸ್ಕೂಲ್ ನಡೀತಕ್ಕಂಥ ಪ್ರಕ್ರಿಯೆಗಳೇ ಬೇರೆ. ಅಲ್ಲಿ ಒಂದು ಕ್ವಾಲಿಟಿ ಎಜುಕೇಶನ್ ಪ್ರೊವೈಡ್ ಮಾಡಬೇಕು ಅಂದ್ರೆ ಸೊ ಎಲ್ಲಾ ರೀತಿ ವ್ಯವಸ್ಥೆಗಳು ಇರಬೇಕು. ಅಟ್ಲೀಸ್ಟ್ ಶಿಕ್ಷಕರನ್ನ ಕೊಡಬೇಕು, ಯಾವುದಿಲ್ಲ ಅಂದ್ರು. That is very important. ಈಗ 15,000 ಹೆಚ್ಚುವರಿ ಶಿಕ್ಷಕರ ವರ್ಗಾವಣೆ ಆಗಬೇಕು. ಲಂಚ ಅಥವಾ ರಾಜಕೀಯ ಪ್ರಭಾವವನ್ನು ಬಳಸಿಕೊಂಡು ಬಹುತೇಕ ಶಿಕ್ಷಕರು ಇದ್ದ ಜಾಗದಿಂದ ಕದಲುವುದಿಲ್ಲ. ತುಂಬಾ ಜನ ನನಗೆ ಇದ್ರ ಬಗ್ಗೆ ಒಂದು ವಿಡಿಯೋ ನಾನೇ ಮಾಡಿದ್ದೆ 2 days back.
ಒಂದೇ ಕಡೆ 10 ವರ್ಷದಿಂದ ಮಳೆ ಹೊಡ್ಕೊಂಡು ಕೂತ್ಕೋತಾರೆ ಸರ್ ಅಲ್ಲೇನೆ. ಇವೆಲ್ಲ ನೋಡಿ ನಮಗೆ ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ. ನಾವು ಅದಕ್ಕಿಂತ ಜಾಸ್ತಿ ವರ್ಕ್ ಮಾಡಿದ್ರು ಕೂಡ ಅಪ್ಲೈ ಮಾಡಿದ್ರೆ ನಮಗೆ ಪ್ಲೇಸ್ಮೆಂಟೇ ಸಿಗಲ್ಲ. ಈ ರೀತಿಯ ಸಾಕಷ್ಟು ಸಮಸ್ಯೆಗಳಿದೆ. ಕೆಲವು ಕಡೆ ನಿಯಮ ರೂಲ್ಸು ಅಂತ ಮಾತಾಡ್ತಾರೆ 30:1 ಅಂತ. ಕೆಲವು ಕಡೆ ಎಲ್ಲ ಏನು ಕಡಿಮೆ ಮಕ್ಕಳಿಗೂ ತುಂಬಾ ಜನ ಟೀಚರ್ಸ್ ಇರ್ತಾರೆ. ಎಲ್ಲ ಈ ಹಣದ ಹೊಳೆ, ಲಂಚಾವತಾರ, ಏನ್ ಮಾಡ್ಲಿಕ್ಕಾಗತ್ತೆ, ವ್ಯವಸ್ಥೆಗಳು ಹಂಗೆ ಆಗ್ಬಿಟ್ಟಿದೆ ಈಗ. ಈ ರೀತಿಯ ಒಂದಷ್ಟು ಕಮೆಂಟ್ಸ್ ಮಾಡಿದವರು ತುಂಬಾ ಜನ ಇದ್ರು. ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿ ಒಬ್ಬರ ಆಯುಕ್ತರ ಕೈಯಲ್ಲಿ ನಿರ್ವಹಣೆ ಕಷ್ಟ, ಮತ್ತೊಬ್ಬರು ವರ್ಗಾವಣೆಗೆ ನೇಮಕಗೊಂಡ್ರೆ ಇಡೀ ವರ್ಷ ಅವರಿಗೆ ಕೆಲಸ ಇದ್ದೇ ಇರುತ್ತೆ ಅಂತ ಇನ್ನು ಮುಂದುವರೆದಂತೆ ಹೇಳ್ತಾರೆ. ಅಲ್ಲದೆ ಆ ಹುದ್ದೆಗೆ ಬರಲು ತೀವ್ರ ಪೈಪೋಟಿ ಅಂತೂ ಇದ್ದೇ ಇರ್ತದೆ, ಖಂಡಿತವಾಗಲೂ ಕಾಂಪಿಟೇಷನ್ ಅಂತೂ ಇದ್ದೇ ಇರುತ್ತೆ. ಇನ್ನು ಭಾರತೀಯ ವಾಯುಪಡೆಯು ಸೇರಿದಂತೆ ಹಲವು ಕಡೆ ಬಹಳ ಕಟ್ಟುನಿಟ್ಟಾದ ವರ್ಗಾವಣೆ ನೀತಿ ಪಾಲನೆ ಆಗುತ್ತಿದೆ ಅಂತ. ಕೆಲವೊಂದು ಕಡೆ ಎಲ್ಲ ತುಂಬಾ ಸ್ಟ್ರಿಕ್ಟ್ ಆಗಿ ಮಾಡ್ತಾರೆ, ಅಲ್ಲೆಲ್ಲ ಹಿಂಗೆಲ್ಲ ಮಾಡ್ಲಿಕ್ಕಾಗಲ್ಲ. ಅಲ್ಲಿ ಒಂದು ವರ್ಗಾವಣೆ ಬದಲಾಗುವುದಿಲ್ಲ. ನಮ್ಮಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಆಗುವಷ್ಟು ಬದಲಾವಣೆ ಬೇರೆ ಯಾವ ಇಲಾಖೆಯಲ್ಲೂ ಇಲ್ಲ ಅಂತಕ್ಕಂಥ ಒಂದು ಧಾರಾಳವಾದಂತ ಒಂದು ಸ್ಟೇಟ್ಮೆಂಟ್ ಅನ್ನ ತುಂಬಾ ಜನ ಮಾಡಿರ್ತಾರೆ. ಸೊ ಈ ರೀತಿ ಹೇಳ್ಬೇಕು ಅಂದ್ರೆ ಅದ್ರ ಬಗ್ಗೆ ಪೂರ್ಣ ಪ್ರಮಾಣದ ಜ್ಞಾನ ಇದ್ದವ್ರಿಗೆ, ಎಕ್ಸ್ಪೀರಿಯನ್ಸ್ ಇದ್ದವ್ರಿಗೆ ಮಾತ್ರ ಹೇಳಿಕ್ ಸಾಧ್ಯ ಇದೆ. ನೋಡಿ ಇಲ್ಲಿ ಹೇಳ್ತಾರೆ. ಸೊ ಅಂದ್ರೆ ಹಿಂದೆ ಗೋವಿಂದೇಗೌಡರು ಅಂತ ಒಬ್ರು ಎಜುಕೇಶನಿಸ್ಟ್ ಇದ್ರು. ಅವರು ಕೌನ್ಸಿಲಿಂಗ್ ಮೂಲಕ ಶಿಕ್ಷಕರ ವರ್ಗಾವಣೆಯನ್ನ ಸಾಮೂಹಿಕವಾಗಿ ಮಾಡ್ತಿದ್ರು. ಅವರ ಅವಧಿಗಳಲ್ಲಿ ಶಿಕ್ಷಕರೇ ತಮಗೆ ಬೇಕಾದ ಶಾಲೆಯನ್ನ ಖಾಲಿ ಇರುವ ಜಾಗ ನೋಡಿಕೊಂಡು ಆಯ್ಕೆ ಮಾಡಿಕೊಳ್ಳುವ ಅವಕಾಶ ಇತ್ತು ಅವಾಗ. ಅಲ್ಲದೆ ಸುಮಾರು ಅವರ ಪೀರಿಯಡ್ ದಾಖಲೆ ಅದು, ಗೋವಿಂದೇಗೌಡರು ಎಜುಕೇಶನ್ ಮಿನಿಸ್ಟರ್ ಆದಾಗ ಸುಮಾರು 1 ಲಕ್ಷ ಶಿಕ್ಷಕರ ನೇಮಕಾತಿ ಮಾಡಿದ್ದು, it was history ಅದು. ಅದನ್ನ ಈಗಿರ್ತಕ್ಕಂಥ CM ವಿಧಾನಸಭೆಯಲ್ಲಿ ಒಂದ್ಸಲ ಹೇಳಿದ್ರು ಅದನ್ನ. ಅಂದ್ರೆ ಅವಾಗ ಆಪೋಸಿಷನ್ ಲೀಡರ್ ಆಗಿದ್ರು ಸಿದ್ದರಾಮಯ್ಯನವರು, ಅವಾಗ ಇದ್ದಿದ್ದು BC Nagesh education minister ಆಗಿ. ಸೊ ಅಸೆಂಬ್ಲಿಯಲ್ಲಿ ಟೀಚರ್ ರಿಕ್ರೂಟ್ಮೆಂಟ್ ಬಗ್ಗೆ ಒಂದಷ್ಟು ಡಿಸ್ಕಷನ್ ಆದಾಗ ಅವಾಗ ಹೇಳಿದ್ರು. ಸೊ ಗೋವಿಂದೇಗೌಡರು ಇದ್ದಂಥ ಒಂದು ಕಾಲದಲ್ಲಿ 1 ಲಕ್ಷ ಶಿಕ್ಷಕರ ನೇಮಕಾತಿ ಮಾಡಿದ್ರು ಅಂತ. ಈಗಲೂ ಅದೇ ಪದ್ಧತಿ ಅನುಸರಿಸಲಿಕ್ಕೆ ಅವಕಾಶ ಇದೆ. ಅಂದ್ರೆ ಅವರು ತುಂಬಾ ಪಾರದರ್ಶಕವಾಗಿ ಮಾಡಿದ್ರು ಅವರ ಅವಧಿಯಲ್ಲಿ. IAS ಕೂಡ ತನ್ನ ಸೇವೆಯನ್ನ ಗ್ರಾಮೀಣ ಭಾಗದಲ್ಲಿ ಆರಂಭ ಮಾಡಿ ಕೊನೆಗೆ ವಿಧಾನಸೌಧಕ್ಕೆ ಬರ್ತಾರೆ ಅಂತ ಹೇಳಿದ್ದಾರೆ. ಈಗ ಪಾಪ ಏನೂ ಮಾಡ್ಲಿಕ್ಕಾಗಲ್ಲ. ಕೆಲವು ಶಿಕ್ಷಕರು ನಗರದಲ್ಲೇ ಕೆಲಸಕ್ಕೆ ಸೇರಿ ನಗರದಲ್ಲೇ ನಿವೃತ್ತರಾಗುತ್ತಾರೆ. ಅದೇ ರೀತಿ ಕೆಲವು ಶಿಕ್ಷಕರು ಹೆಚ್ಚು ವರ್ಗಾವಣೆ ಕಾಣುತ್ತಾರೆ. ಹೀಗಾಗಿ ಗ್ರಾಮಗಳಲ್ಲಿ ಶಿಕ್ಷಕರ ಕೊರತೆ, ನಗರಗಳಲ್ಲಿ ಹೆಚ್ಚಿನ ಶಿಕ್ಷಕರು ಇರುವುದು ಕಂಡು ಬರುತ್ತದೆ. ಯೂಶಲಿ ಏನೂ ಮಾಡೋಕ್ಕಾಗಲ್ಲ, ಪಟ್ಟಣದಲ್ಲೇ ವಾಸ ಮಾಡ್ತಕ್ಕಂಥ ಟೀಚರ್ಸು ಆಲ್ಮೋಸ್ಟ್ ಅವರು ನಿಯರೆಸ್ಟ್ ಪ್ಲೇಸಿಗೆ ಬಯಸ್ತಾ ಇರ್ತಾರೆ ಅವರು. ಸೊ ಮೊದಲು ಈಗ ಇರ್ತಕ್ಕಂಥ ಶಿಕ್ಷಕರನ್ನ ನಿರ್ದಾಕ್ಷಿಣ್ಯವಾಗಿ ವರ್ಗಾಯಿಸಬೇಕು, ಆಮೇಲೆ ಉಳಿದ ಕಡೆ ಅತಿಥಿ ಶಿಕ್ಷಕರನ್ನ ನೇಮಿಸಬೇಕು ಅಂತ ಇದ್ದಾರೆ. ಬಟ್ ಇದು ಪ್ರಾಬ್ಲಮ್ ಏನಾಗುತ್ತೆ, ಯೂಶಲಿ ಆಗ್ತಿರುವಂಥದ್ದು ಏನು ಸಮ್ಮರ್ ಹಾಲಿಡೇಸ್ ಬರುತ್ತೆ, ಬೇಸಿಗೆ ಅವಧಿ ಅಂತ 2 ತಿಂಗಳು ಏನು ಒಂದು ಸ್ಕೂಲು ಓಪನ್ ಆಗಿರಲ್ವ, ಒಂದು ಅಕಾಡೆಮಿಕ್ ಇಯರ್ ಕ್ಲೋಸ್ ಆದಮೇಲೆ. ಸೊ ಆ ಒಂದು ರಜೆಯ ಅವಧಿಯಲ್ಲೇ ಈ ಎಲ್ಲಾ ಶಿಕ್ಷಕರ ವರ್ಗಾವಣೆ ಪ್ರಕ್ರಿಯೆಗಳನ್ನ ಪೂರ್ಣ ಪ್ರಮಾಣದಲ್ಲಿ ಮುಗಿಸ್ಬಿಟ್ಟು ಮತ್ತೆ ಎಗೇನ್ ಒಂದು ಹೊಸ ಶೈಕ್ಷಣಿಕ ವರ್ಷ ಆರಂಭ ಆದ್ಮೇಲೆ ಅಲ್ಲಿ ಆ ಟೀಚರ್ಸ್ ಅನ್ನ ಕೊಡಬೇಕು. ಅದಾದ್ಮೇಲೂ ಕೊರತೆ ಇದ್ದಾಗ ಅವಾಗ ಏನ್ ಮಾಡಬೇಕು, ಅತಿಥಿ ಶಿಕ್ಷಕರನ್ನ ಹಾಕ್ಬೇಕು ಅಂತ ಒಂದು ರೂಲ್ ಇದೆ, ನಿಯಮ ಇರುವಂತದ್ದು. ಬಟ್ ಇವೆಲ್ಲವೂ ಕೂಡ ವೈಜ್ಞಾನಿಕವಾಗಿ ನಡೀತಾ ಇಲ್ಲ. It's like unscientific ಆಗಿ ಇವೆಲ್ಲವೂ ಕೂಡ ಸಿಸ್ಟಮ್ ಅಲ್ಲಿ ಬಂದ್ಬಿಟ್ಟಿದೆ. ಈಗ ಇದನ್ನ ಯಾರು ಚೇಂಜ್ ಮಾಡ್ತಾರೆ, ಏನ್ ಕತೆ, ಯಾವಾಗ ಇವೆಲ್ಲವೂ ಬದಲಾಗುತ್ತೆ, ಇದು ಯಾರೂ ಹೇಳಲಿಕ್ಕಾಗಲ್ಲ. ಯಾರು ಮಾಡ್ಬೇಕು ಅವರೇ ಮಾಡದೇ ಇದ್ದಾಗ ಕಷ್ಟ ಇದು. ಇದು ಹಿಂಗೆ ಹೋದ್ರೆ ಇದು ಇನ್ನೂ ದೊಡ್ಡ ಮಟ್ಟದ ಸಮಸ್ಯೆಗಳಾಗ್ಬಿಡುತ್ತೆ ಇಲ್ಲಿ. ಬಟ್ ಇವಾಗ ಏನಾಗುತ್ತೆ, ಗೆಸ್ಟ್ ಟೀಚರ್ ತಗೊಂಡು ಪಾಪ ಕೆಲವು ಕಡೆ ಏನಾಗುತ್ತೆ, ಸಮ್ವೇರ್ ಕೆಲವು ಕಡೆ ಟ್ರಾನ್ಸ್ಫರ್ ಕೂಡ ಬರದೇ ಇರ್ಬೋದು, ಅವ್ರು ಸೇಫ್ಟಿಯಾಗಿ ಇಡೀ ವರ್ಷ ಕಂಪ್ಲೀಟ್ ಮಾಡ್ತಾರೆ. ಕೆಲವು ಕಡೆ ಅತಿಥಿ ಶಿಕ್ಷಕರು ಕೆಲಸವನ್ನು ಮಾಡ್ತಕ್ಕಂಥ ಪ್ಲೇಸ್ಗೆ ಪರ್ಮನೆಂಟ್ ಟೀಚರ್ಸ್ ಬರ್ಬೋದು ಟ್ರಾನ್ಸ್ಫರ್ ಇಂದಾಗಿ, ಅವಾಗ ಅವ್ರಿಗೆ ಹೊಡೆತ ಬೀಳುತ್ತೆ, ಅವ್ರು ಹೊರಗಡೆ ಬರಲೇಬೇಕಾಗುತ್ತೆ. ಸೊ ಹಿಂಗೆಲ್ಲ ಸಾಕಷ್ಟು ಇರುತ್ತೆ, ಅದನ್ನೇ ಹೇಳಿದ್ದಾರೆ ಇಲ್ಲಿ. ಸೊ ಮೊದಲು ವರ್ಗಾವಣೆ ಪ್ರಕ್ರಿಯೆ ಮುಗಿಸ್ಬಿಟ್ಟು ಗೆಸ್ಟ್ ಟೀಚರ್ಸ್ ನೇಮಕ ಆಗಬೇಕು ಅಂತ ಹೇಳ್ತಾರೆ. ಸೊ ಉಳಿದ ಹುದ್ದೆಗಳಿಗೆ ನೇಮಕಾತಿ ಕೊನೆಯಲ್ಲಿ ನಡಿಬೇಕು. ಸೊ ಮೊದಲು ಗ್ರಾಮದ ಎಲ್ಲಾ ಶಾಲೆಗಳಿಗೆ ಶಿಕ್ಷಕರ ನೇಮಕಾತಿ ಪೂರ್ಣಗೊಳಿಸಬೇಕು. ನೋಡಿ, ಸಿ ಝೋನ್ ಅಂತ ಹೇಳ್ತೀವಲ್ಲ, ಗ್ರಾಮೀಣ ಶಾಲೆಗಳು ಅಂತ, ಅಲ್ಲಿಗೆ ಕ್ಲಿಯರ್ ಆಗಬೇಕು ಅಂತ. ಆಮೇಲೆ ಅವರ ಸೇವಾ ಹಿರಿತನದ ಆಧಾರದ ಮೇಲೆ ನಗರಗಳಿಗೆ ನೇಮಿಸಬೇಕು. ಆಗ ಕೊರತೆ ನಿವಾರಣೆಯಾಗುವುದಲ್ಲದೆ ವರ್ಗಾವಣೆ ಪ್ರಕ್ರಿಯೆ ಕೂಡ ಮುಕ್ತಾಯಗೊಳ್ಳುತ್ತದೆ ಅಂತ ಹೇಳ್ತಾರೆ. ಸೇವಾ ಹಿರಿತನ, ಹಣದ ಹೊಳೆ ಹರಿಸ್ಬಿಟ್ರೆ ಇಲ್ಲಿ ಯಾವ ಹಿರಿತನವೂ ಇಲ್ಲ ಕಿರಿತನವೂ ಇಲ್ಲ, ಹಂಗ್ ಬಂದ್ಬಿಡುತ್ತೆ ಇಲ್ಲಿ. ಸೊ ನೆಕ್ಸ್ಟ್, ಗ್ರಾಮೀಣ ಶಾಲೆಗಳಿಗೆ ಹೋಗ್ಲಿಕ್ಕೆ ಶಿಕ್ಷಕರು ಹಿಂಜರಿಯಲು ಪ್ರಮುಖ ಕಾರಣ ಏನಪ್ಪಾ ಅಂದ್ರೆ ಅವರ ಮಕ್ಕಳು ನಗರದ ಪ್ರತಿಷ್ಠಿತ ಖಾಸಗಿ ಶಾಲೆಯಲ್ಲಿ ಇರ್ತಾರೆ. ಇದೇ ದುರಂತ, ಇದು ಸರ್ಕಾರಿ ಶಾಲೆ ದುರಂತ ಅಂದ್ರೆ ಇದೇ. ಈಗ ಕಾನ್ಫಿಡೆನ್ಸ್ ಇರ್ಬೇಕಲ್ಲ, ಇದು ದೊಡ್ಡ ಸಮಸ್ಯೆ. ಈಗ ಅವರಿಗೆ ತಮ್ಮ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದುವುದು ಬೇಕಿರುವುದಿಲ್ಲ, ಅವರ ಸಂಬಳಕ್ಕಾಗಿ ದುಡಿಯುತ್ತಾರೆ ಅಷ್ಟೇ. ಕೆಲವೇ ಕೆಲವು ಶಿಕ್ಷಕರು ಮಾತ್ರ ಮುತುವರ್ಜಿ ವಹಿಸಿ ಪಾಠವನ್ನ ಮಾಡ್ತಾರೆ. ಅವ್ರು ಯಾವುದೇ ಕಾರಣಕ್ಕೂ ವರ್ಗಾವಣೆಗೆ ಇದ್ರಲ್ಲ. ಒಂದು ಸಿಸ್ಟಮ್ ಅಂದ್ರೆ ಎಲ್ಲರೂ ಸರಿಯಾದ ರೀತಿಯಲ್ಲಿ ಟೀಚ್ ಮಾಡಲ್ಲ, ಚಾಲೆಂಜಿಂಗ್ ಇರಲ್ಲ ಅಂತ ಹೇಳಿಕಲ್ಲ, ಇದ್ದೇ ಇರ್ತಾರೆ. ಒಂದು 100%ಗೆ ಕೊನೆ ಪಕ್ಷ ಒಂದು 30ರಿಂದ 40% ಆಫ್ ಟೀಚರ್ಸು ತಮ್ಮ ಎಲ್ಲ ತನು ಮನ ಧನ ಎಲ್ಲವನ್ನ ಅರ್ಪಣೆ ಮಾಡಿ ಸ್ಕೂಲ್ಗೋಸ್ಕರ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಎಲ್ಲವನ್ನ ಪಾಪ ಅವ್ರ ಸ್ವಂತ ದುಡ್ಡಲ್ಲೇ ಮಾಡ್ಲಿಕ್ಕೆ ಇಚ್ಛೆ ಇರ್ತಾರೆ, ಮಾಡ್ತಾನೆ ಇದ್ದಾರೆ. ಈಗ ಕೆಲವು ಕಡೆ ಎಲ್ಲ ಪಾಪ ಅವರೇ ಮಕ್ಕಳ ಅಡ್ಮಿಷನ್ಗೋಸ್ಕರ ಠೇವಣಿ ಎಲ್ಲ ಇಟ್ಕೊಂಡು ಮನೆ ಮನೆಗೆಲ್ಲ ತಿರುಗಿ ಅಡ್ಮಿಷನ್ ಮಾಡಿರ್ತಕ್ಕಂಥ ಉದಾಹರಣೆಗಳನ್ನ ಸೊ ಎವ್ರಿ ಟೈಮಲ್ಲೂ ಪ್ರತಿ ವರ್ಷ ಶೈಕ್ಷಣಿಕ ವರ್ಷದ ಆರಂಭದ ಹಿನ್ನೆಲೆಯಲ್ಲಿ ಇದನ್ನೆಲ್ಲ ನಾವು ಓದ್ತಾ ಇರ್ತೀವಿ. ಅಂಥವ್ರು ಇರ್ತಾರೆ ಪಾಪ ಅವರು. ಸೊ ನೆಕ್ಸ್ಟ್ ನೋಡಿ ಇಲ್ಲಿ ಹೇಳ್ತಾರೆ ಮುಂದೆ, ಸರ್ಕಾರಿ ಶಾಲೆ ಶಿಕ್ಷಣ ಮಟ್ಟ ಉತ್ತಮಗೊಂಡಲ್ಲಿ ಜನ ತಾವೇ ಶಾಲೆ ಹುಡುಕಿಕೊಂಡು ಬರ್ತಾರೆ. ಕೆಲವೊಂದು ಸರ್ಕಾರಿ ಶಾಲೆಗಳಿಗೆ ಇದೇ ಎಕ್ಸಾಂಪಲ್, ಎಲ್ಲಾ ಸ್ಕೂಲ್ಸ್ ಅಂತ ನಾವು ಇಲ್ಲಿ ಹೇಳಲಿಕ್ಕಾಗಲ್ಲ. ಕೆಲವು ಸ್ಕೂಲ್ಸ್ ಅಲ್ಲಂತೂ ಅಡ್ಮಿಷನ್ಗೆ ಕ್ಯೂ ಅಲ್ಲಿ ನಿಂತ್ಕೊಂಡು ಅಡ್ಮಿಷನ್ ಆಗ್ತಾರೆ, ಅಂತ ಶಾಲೆಗಳು ಅದ್ಭುತವಾಗಿದ್ದಾವೆ ಈಗ. ಸೊ ಈಗ ದಾನಿಗಳು ತಾವು ಓದಿದ ಶಾಲೆಗೆ ಹೊಸ ಕಟ್ಟಡ ಕಟ್ಟಿಸಿಕೊಡುವ ಕೆಲಸವನ್ನ ಕೈಗೊಂಡಿದ್ದಾರೆ. ಕೆಲವರಂತೂ ಹಳೆ ವಿದ್ಯಾರ್ಥಿಗಳಾಗ್ಲಿ ಅವರೆಲ್ಲ ಒಂದಷ್ಟು ಫೌಂಡೇಶನ್ ಮಾಡಿಕೊಂಡು ಅವರೆಲ್ಲರೂ ಹಣವನ್ನು ಕಲೆಕ್ಟ್ ಮಾಡಿಕೊಂಡು ಅವರು ಓದ್ತಕ್ಕಂಥ ಶಾಲೆಗಳ ಶ್ರೇಯೋಭಿವೃದ್ಧಿಗೆ ಶ್ರಮಿಸ್ತಾ ಇದ್ದಾರೆ. ಅದು ಗುಡ್ ವರ್ಕ್, ಅದು ಎಲ್ಲರಿಗೂ ಮೋಟಿವೇಟ್ ಆಗಬೇಕು, ಅದೊಂದು ಒಳ್ಳೆ ಬೆಳವಣಿಗೆ. ಸೊ ಅದೇ ತರ ಶಿಕ್ಷಕರು ಗ್ರಾಮೀಣ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಿದ್ರೆ SSLC ಮತ್ತು PUC ಫಲಿತಾಂಶ ಬರುವುದರಲ್ಲಿ ಸಂದೇಹವಿಲ್ಲ, ಖಂಡಿತವಾಗ್ಲೂ ಬರುತ್ತೆ. ಬಟ್ ಏನಪ್ಪಾ ಅಂದ್ರೆ ಟೀಚರ್ಸ್ ಕೊಡಬೇಕು, ಎಲ್ಲರೂ ಎಲ್ಲಾ ಸಬ್ಜೆಕ್ಟ್ನು ಮಾಡ್ಲಿಕ್ಕಾಗಲ್ಲ, ತುಂಬಾ ಕಷ್ಟಕರವಾದಂತಹ ವಿಚಾರ ಅದು. ನೆಕ್ಸ್ಟ್, ಗ್ರಾಮೀಣ ಶಾಲೆ ಎಂದು ಮೂಗು ಮುರಿತಕ್ಕಂಥ ಕಾಲ ಈಗ ಇಲ್ಲ. ಇತ್ತೀಚೆಗೆ ಜಿಲ್ಲಾಧಿಕಾರಿಗಳು ಸರ್ಕಾರಿ ಶಾಲೆಗಳಿಗೆ ಭೇಟಿ ಕೊಟ್ಟು ಪರಿಶೀಲಿಸುವ ಹೊಸ ಪದ್ಧತಿ ಬೆಳೆದಿದೆ. ಆಮೇಲೆ ಇನ್ನೊಂದು ನನ್ನ ಅಭಿಪ್ರಾಯದಲ್ಲಿ ಕೆಲವೊಂದು ಅವೈಜ್ಞಾನಿಕವಾದಂಥ ರಜೆಗಳಿದೆ ಟೀಚರ್ಸ್ಗೆ, ಮೊದಲು ಅದನ್ನ ಕಿತ್ತು ಬಿಸಾಕ್ಬೇಕು ಇಲಾಖೆ. ಯಾಕಂದ್ರೆ ಕೆಲವು ಕಡೆ ಅಂತೂ ತುಂಬಾ ಲ್ಯಾಕ್ ಆಫ್ ಟೀಚರ್ಸ್ ಇರ್ತಾರೆ, ಒಬ್ರು ಇಬ್ರು ಮೂರು ಜನ, ಹಾಗಾಗಿ ಮೇಂಟೈನ್ ಮಾಡ್ಲಿಕ್ಕಾಗಲ್ಲ. ಅಂಥ ಟೈಮಲ್ಲಿ ಕೆಲವೊಂದು ಅವೈಜ್ಞಾನಿಕವಾದ ರಜೆಗಳಿದ್ದಾಗ ಅದನ್ನ ಕರೆಕ್ಟಾಗಿ ಸದುಪಯೋಗ ಪಡಿಸ್ಕೊಂಡು ಅವಾಗ ಏನಾಗುತ್ತೆ, ಇನ್ನೂ ಕೂಡ ಅಲ್ಲಿ ವಿದ್ಯಾಭ್ಯಾಸ ಶೈಕ್ಷಣಿಕ ಗುಣಮಟ್ಟ ಎಲ್ಲವೂ ಕುಂಠಿತ ಆಗ್ತಾ ಹೋಗ್ತಾ ಇರ್ತದೆ. ಹಾಗಾಗಿ ಅಂಥವನ್ನ ಒಂಚೂರು ಕಡಿಮೆ ಮಾಡಬೇಕು ಇಲಾಖೆ, ಅದನ್ನು ಮಾಡಬೇಕಾಗುತ್ತೆ ಇಲ್ಲಿ. ಸೊ ಇದರಿಂದ ಶಾಲೆಯ ಫಲಿತಾಂಶ ಏನಾಗುತ್ತೆ, ಅಧಿಕಗೊಳ್ಳುತ್ತೆ. ಶಿಕ್ಷಕರ ವರ್ಗಾವಣೆಯಲ್ಲಿ ರಾಜಕಾರಣಿಗಳು ಮೂಗು ತೂರಿಸುವುದನ್ನ ಮೊದಲು ಕೈ ಬಿಡಬೇಕು. ಇದೇ ನಡೀತಾ ಇರೋದು. ಪಾಲಿಟಿಕ್ಸ್ ಇಲ್ಲದೆ ಇರೋ ಕಡೆ ಎಲ್ಲೋ ಪಾರದರ್ಶಕ ನಡೀಲಿಕ್ಕೆ ಅವಕಾಶ ಆಗುತ್ತೆ. ಈ ಪಾಲಿಟಿಕ್ಸ್ ಅನ್ನೋದೇ it's A Poison. ಅದು ಎಂಟ್ರಾಯ್ತು ಅಂದ್ರೆ ಇವೆಲ್ಲ ಸಮಸ್ಯೆಗಳು ಒಂದೊಂದೇ ಒಂದೊಂದೇ ಉದ್ಭವ ಆಗುತ್ತೆ. ಸೊ ಗಣ್ಯರು ಕೂಡ ಶಾಲೆ ಸಮರ್ಪಕವಾಗಿ ನಡೆಯುತ್ತಿದೆ ಎಂಬುದನ್ನು ಪರಿಶೀಲಿಸಬೇಕು. ಉತ್ತಮ ಶಿಕ್ಷಣ ವ್ಯವಸ್ಥೆ ಇಲ್ಲ, ಫಲಿತಾಂಶ ಕೂಡ ಕಳಪೆಯಾಗಿರುವುದು ಸಹಜ ಅಂತ ಹೇಳಿದ್ದಾರೆ. ಇದು ಕ್ವೈಟ್ ನ್ಯಾಚುರಲ್. ಅದು ಎಲ್ಲಿ ಉತ್ತಮವಾದಂಥ ಎಜುಕೇಶನ್ ಕ್ವಾಲಿಟಿ ಇಲ್ವೋ ಅಲ್ಲಿ ಆಟೋಮ್ಯಾಟಿಕಲಿ ರಿಸಲ್ಟ್ ಡೌನ್ ಆಗೇ ಆಗುತ್ತೆ. ಅದರಲ್ಲಿ ಸಂದೇಹ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ ಇಲ್ಲಿ. ಇನ್ನು ಕೊನೆಯದಲ್ಲಿ ಹೇಳ್ತಾರೆ ಇಲ್ಲಿ, SSLC ಪರೀಕ್ಷೆಯಲ್ಲಿ ಯಾವ ಯಾವ ಶಾಲೆಗಳಲ್ಲಿ ಶೂನ್ಯ ಫಲಿತಾಂಶ ಬಂದಿದೆ ಅಲ್ಲಿಯ ಎಲ್ಲಾ ಶಿಕ್ಷಕರ ವಾರ್ಷಿಕ ಬಡ್ತಿ ನಿಲ್ಲಿಸುವುದು ಅಗತ್ಯ. ಮಾಡ್ಬೇಕು ಇದನ್ನ. ಶಿಕ್ಷಕರು ಪಾಠ ಮಾಡಿದ್ರೆ ಒಬ್ಬನಾದ್ರೂ ಪಾಸ್ ಆಗ್ಬೇಕು, ಒಬ್ಬನೂ ಪಾಸ್ ಆಗಿಲ್ಲ ಅಂದ್ರೆ ಶಿಕ್ಷಕರ ಸಾಧನೆ ಶೂನ್ಯ ಎಂದೇ ಅರ್ಥ. ಇದರಲ್ಲಿ ಎರಡು ರೀಸನ್ಸ್ ಇದೆ. ಒಂದು, ಬಡ್ತಿಯನ್ನ ತೆಗಿಬೇಕು, ಅದನ್ನ ನಿಲ್ಲಿಸಬೇಕು ಅಂತಕ್ಕಂಥದ್ದು ಒಂದು ಒಳ್ಳೆ ರೀಸನ್. ಆದ್ರೆ ಟೀಚರ್ಸ್ ಅನ್ನ ಕೊಟ್ಟು ಫಲಿತಾಂಶ ಬರಲಿಲ್ಲ ಅಂದ್ರೆ ಈ ಕೆಲಸ ಮಾಡಬೇಕು. ಟೀಚರ್ಸ್ ಇಲ್ಲದೆ ಏನಾದ್ರೂ ಅವ್ರ ಮೇಲೆ ಎಲ್ಲಾ ಟೈಮಲ್ಲೂ ಸೊ I think ಒಂಥರ ಕ್ರಿಟಿಸೈಸ್ ಮಾಡುವಂಥದ್ದು ಅದು ಕೂಡ ಸರಿ ಇಲ್ಲದೆ ಇರ್ತಕ್ಕಂಥ ಒಂದು ನಿಯಮ ಅದು. ಆ ರೀತಿ ಎಲ್ಲ ಕೊಡಬಾರ್ದು. ಟೀಚರ್ಸ್ ಇದ್ದು ಸಮಸ್ಯೆ ಆಯ್ತು ಅಂದ್ರೆ ಸೊ ಮೇನ್ಲಿ ನೋಟಿಸ್ ಕೊಟ್ಟು ಅವ್ರಿಗೆ ಏನ್ ಮಾಡ್ಬೇಕು ಅಂತ ಮಾಡ್ಲೇಬೇಕಾಗುತ್ತೆ ಇಲಾಖೆ. ಇಲ್ಲಾಂದ್ರೆ ಅನ್ಫಿಟ್ ಅವರು, ಸುಮ್ಮನೆ ಲಕ್ಷಾಂತರ ರೂಪಾಯಿ ಎಲ್ಲ ಸಂಬಳ ತಗೊಂಡು. ಹಾಗಾಗಿ ಇಷ್ಟೆಲ್ಲ ರೀಸನ್ಸ್ ಇದೆ. ನೀವು ಒಳ್ಳೆ ಅವ್ರು ಹೇಳಿರೋದು ಒಳ್ಳೇದೇ, ಬಟ್ ಆದ್ರೆ ಏನು ಅಂದ್ರೆ ವರ್ಗಾವಣೆಯನ್ನು ಸಮರ್ಪಕವಾಗಿ ಮಾಡಬೇಕು. ಆಮೇಲೆ ಇನ್ನೊಂದು ಶಿಕ್ಷಕರ ನೇಮಕಾತಿ ಅಂತಕ್ಕಂಥದ್ದು ಏನ್ ತಮಾಷೆ ಇಲ್ಲ ಇದು. 70% ಆಫ್ ಟೀಚರ್ ರಿಕ್ರೂಟ್ಮೆಂಟ್ ಇರೋದು ಇಡೀ ನಮ್ಮ ಸ್ಟೇಟಲ್ಲಿ. ಹಂಗಾಗಿ ಬಹಳ ಕಷ್ಟ. ಒಂದು 25% ಕೊರತೆ ಇದ್ರೆ ಓಕೆಪ್ಪ, ಹೆಂಗೋ ಸೆಗ್ರಿಗೇಟ್ ಮಾಡ್ಕೊಂಡು ಏನೋ ಮಾಡ್ಕೊಂಡು ಟ್ರಾನ್ಸ್ಫರಲ್ಲಿ ಒಂದಷ್ಟು ಶಾಲೆಗಳಿಗೆ ಕೊಟ್ಕೊಂಡು ಮಾಡ್ಬೋದಿತ್ತು ಅಂತ ಅನ್ಬೋದು. 70% ಸಮಸ್ಯೆಗಳಿದ್ದಾಗ ಬೇರೆ ದಾರಿನೇ ಇಲ್ಲ. ಅವರು ವರ್ಗಾವಣೆ ಮುಖಾಂತರವಾಗಿ ಎಲ್ಲವನ್ನೂ ಮಾಡ್ಬಿಡ್ತೀವಿ ಅಂದ್ರೂ ಆಗಲ್ಲ. ಅಥವಾ ಗೆಸ್ಟ್ ಟೀಚರ್ಸ್ನೇ ನಾವು ಹಾಕೊಂಡು ಎವ್ರಿ ಟೈಮಲ್ಲೂ ಕೂಡ ಅವರಿಂದ ಕೆಲಸ ತಗೋತೀವಿ ಅಂದ್ರೂ ಆಗಲ್ಲ. ಪರ್ಮನೆಂಟ್ ಸೊಲ್ಯೂಷನ್ ಬೇಕು ಅಂದ್ರೆ ಕಾಲಕಾಲಕ್ಕೆ ಶಿಕ್ಷಕರ ನೇಮಕಾತಿಯನ್ನ ಮಾಡಲೇಬೇಕು. ಇಲ್ಲ ಅಂದ್ರೆ ಇವೆಲ್ಲ ಸಮಸ್ಯೆಗಳಾಗ್ಬಿಡ್ತವೆ. ಹಾಗಾಗಿ ತುಂಬಾ ಚೆನ್ನಾಗಿ ಹೇಳಿದ್ರು ಇಲ್ಲಿ. ನಿಮ್ ಗಮನ ತರೋಣ ಅಂತ ಅನಿಸ್ತು. ನಮ್ಮ ವಾಹಿನಿಯಿಂದ ಈ ವಿಡಿಯೋ ಮಾಡಿದಷ್ಟೇ ನಾನು. ನೋಡೋಣ, ಕಾಲಕಾಲಕ್ಕೆ ಅಪ್ಡೇಟ್ಸ್ ಬಂತು ಅಂದ್ರೆ ಎಲ್ಲವನ್ನ ನಿಮ್ಮ ಮುಂದೆ ನಾನು ಹೇಳೋ ಪ್ರಯತ್ನ ಅಂತ ನಮ್ದು ಇದ್ದೇ ಇರುತ್ತೆ. ಸೊ ಈ ಕಂಟೆಂಟ್ ಇಷ್ಟ ಆಗಿದ್ರೆ ಎಲ್ಲರಿಗೂ ಶೇರ್ ಮಾಡಿ. Thank you so much.